ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಜುಲೈ ತಿಂಗಳ ಮಾಸ ಭವಿಷ್ಯವನ್ನ ವೃಷಭ ರಾಶಿಯವರಿಗೆಲ್ಲ ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ವೃಷಭ ರಾಶಿ ವೃಷಭ ರಾಶಿಯವ್ರಿಗೆ ಆ ಒಂದು ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಾನೆ. ಸೊ ವೃಷಭ ರಾಶಿಯಲ್ಲಿ ಶುಕ್ರ ಇರೋದು ಆ ಹೇಗೆ ಅಂತಂದ್ರೆ, ನೀವು ಒಂದು ಕುಬೇರನನ್ನ ತಂದು ನೀವು ಮನೇಲಿ ಇಟ್ಕೊಂಡಿರೋ ಒಂದು ರೀತಿ ಈ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಇರುತ್ತೆ. ಯಾಕಂದ್ರೆ ಶುಕ್ರ ಆ ತನ್ನ ಸ್ವಂತ ಮನೆಯಲ್ಲಿ ಬಂದು ಕುತ್ಕೊಂಡಿದ್ದಾನೆ. ಹಾಗಾಗಿ ನೀವ್ ಏನೇನ್ ಅನ್ಕೊಳ್ತೀರಾ, ಏನೇನೆಲ್ಲ ಕಾರ್ಯರೂಪಕ್ಕೆ ತರ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ, ಅದೆಲ್ಲ ಕೂಡ ನಿಮ್ಮ ಒಂದು ಮನೆಯಲ್ಲಿ ನಿಮ್ಮ ಮಡಿಲಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೋಡಿ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಶುಭ ಕಾರ್ಯ, ನಿಮ್ಮ ಕುಟುಂಬದಲ್ಲಿ ಶುಭ ಕಾರ್ಯ, ಇಲ್ಲ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಮನೆ ಕಟ್ಟೋರಾಗಿರ್ಬೋದು, ಶುಭ ಕಾರ್ಯ ಮಾಡಿರ್ಬೋದಾಗಿರ್ಬೋದು, ಅದೆಲ್ಲದೂ ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ. ನೀವೇ ಕೂಡ ನಿಮ್ಮ ನೀವು ಯಾವ್ದಾದ್ರು ಒಂದು ಶುಭ ಕೆಲ್ಸನ ಅಥವಾ ನಿಮ್ಮ ಮನೆಯ ಒಂದು ದೇವರ ಪೂಜೆ ಆಗಿರ್ಬೋದು, ನಿಮ್ಮ ಮನೆ ದೇವರ ಪೂಜೆ ಆಗಿರ್ಬೋದು, ಇದೆಲ್ಲ ಕೂಡ ವೃಷಭ ರಾಶಿಯವರಿಗೆ ನಡೀತಾ ಹೋಗುತ್ತೆ. ಹಾಗೆ ನಿಮ್ಮ ಒಂದು ಆ ಸೋದರ ಸಂಬಂಧದಲ್ಲಿ ತುಂಬಾ ಬಿರ್ಕುಂಟಾಗಿದ್ರೆ ಅದೆಲ್ಲ ಕೂಡ ಇವಾಗ ಸರಿ ಹೋಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಮನೆ, ಆಸ್ತಿ, ಜಾಗ ಏನಾದ್ರೂ ತಗೋಬೇಕು ಅಂತಿದ್ರೆ ಇದಕ್ಕೆ ತುಂಬಾ ಪ್ರಶಸ್ತವಾದ ಟೈಮ್ ಜುಲೈ ತಿಂಗಳಲ್ಲಿ ಇದನ್ನೆಲ್ಲ ಕೂಡ ನೀವು ಮಾಡ್ಕೊಳ್ತಾ ಹೋಗ್ಬೋದು ಅಂತ ಹೇಳ್ತೀನಿ. ಹಾಗೆ ಮಕ್ಕಳಿಗೆ ಎಜುಕೇಶನ್ ಅಂತ ಬಂದಾಗ ನೋಡಿ, ಈ ಈ ಮಕ್ಕಳಿಗೆ ಎಜುಕೇಶನ್ ಅಂತ ಬಂದಾಗ ಜುಲೈ ತಿಂಗಳಲ್ಲಿ ವೃಷಭ ರಾಶಿ ಅವ್ರ ಮನೆಯಲ್ಲಿ ಕೂಡ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ ಅಂತ ಹೇಳ್ಬೋದು. ಹಾಗೆ ಆ ವೃಷಭ ರಾಶಿಯವರು ಕೂಡ ಓದಿಲ್ದೇ ಇರೋರು ಯಾರಾದ್ರೂ ಕಲಿಬೇಕು ಅಂದಾಗ ಇದು ಒಂದು ಒಳ್ಳೆ ಟೈಮ್, ಇದು ವಿದ್ಯೆಗೆ ನಿಮ್ಗೆ ತುಂಬಾ ಒಳ್ಳೆ ಟೈಮ್ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಮನೆಯಲ್ಲಿ ವಿವಾಹಗಳೆಲ್ಲ ತುಂಬಾ ಮದುವೆ ಮುಂಜಿ ಕಾರ್ಯಗಳೆಲ್ಲ ತುಂಬಾ ಅತಿ ಬೇಗ, ಯಾರಿಗಾದ್ರೂ ನೀವು ತುಂಬಾ ದಿವಸದಿಂದ ಮದುವೆ ಆಗದೆ ಇರೋರ್ಗೆ ನೋಡ್ತಾ ಇದ್ರೆ ಈ ಒಂದು ಟೈಮಲ್ಲಿ ಜುಲೈ ತಿಂಗಳಲ್ಲಿ ಅದನ್ನೇನಾದ್ರೂ ನೀವು ತಯಾರಿಗೆ ತಗೊಂಡಾಗ ಯಾರಿಗಾದ್ರೂ ಮದ್ವೆ ಬೇಗ ಆಗತ್ತೆ ಅಂತ ಹೇಳ್ಬೋದು. ಮತ್ತೆ ಮಕ್ಳು ಕೂಡ, ಮಕ್ಳಾಗಿಲ್ದೇ ಇರೋರು ಕೂಡ ಈ ಒಂದು ಟೈಮ್ ತುಂಬಾ ಚೆನ್ನಾಗಿದೆ. ಜುಲೈ ತಿಂಗಳು ನಿಮ್ಗೆ ತುಂಬಾ ಚೆನ್ನಾಗಿದೆ. ನೀವು ಮಕ್ಳಿಗೆ ಬೇಕಾದ್ರೆ ಟ್ರೈ ಮಾಡ್ಕೊಳ್ಬೋದು, ನಿಮ್ಗೆ ಒಳ್ಳೆ ಮಕ್ಳು ಕೂಡ ಹುಟ್ಟುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ನಿಮ್ಮ ಒಂದು ಶನಿ ನಿಮ್ಮ ಒಂದು ವೃಷಭ ರಾಶಿಗೆ ಹನ್ನೊಂದನೇ ಮನೇಲಿ ಇರೋದ್ರಿಂದ ನೀವ್ ಏನ್ ಅನ್ಕೊಳ್ತೀರಾ, ನಿಮ್ಮ ಕೆಲ್ಸದಲ್ಲಿ ಏಳಿಗೆ ಇರ್ಬೋದು, ನಿಮ್ಮ ಕೆಲ್ಸದ ಲಾಭ ಇರ್ಬೋದು, ಅದು ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ನೋಡೋಣ ಕೆಲ್ಸ ಅಂತ ಬಂದಾಗ ನೋಡಿ, ವೃಷಭ ರಾಶಿಯವ್ರಿಗೆ ಯಾರಿಗಾದ್ರೂ ಫಾರಿನಲ್ಲಿ ಜಾಬ್ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಫಾರಿನಲ್ಲಿ ಕೆಲ್ಸ ಸಿಕ್ಕತ್ತೆ. ಹೊರದೇಶಕ್ಕೆ ಹೋಗ್ಬೇಕು ಅಂತಿದ್ರೆ ಅವ್ರು ಕೂಡ ಅವ್ರ ಆಸೆ ಕೂಡ ಈಡೇರುತ್ತೆ. ಮತ್ತೆ ಅಲ್ಲಿ ಕೆಲ್ಸ ನಿಮ್ಗೆ ಒಳ್ಳೆ ಕಂಪ್ನಿಯಲ್ಲಿ, ಮತ್ತೆ ಫಾರಿನಲ್ಲಿ ಯಾರಾದ್ರೂ ಕೆಲ್ಸ ಮಾಡ್ತಿದ್ರೆ ಅವ್ರಿಗೆ ಪ್ರಮೋಷನ್ ಆಗೋದು, ಅಥವಾ ಅಲ್ಲಿಂದ ಯಾವ್ದಾದ್ರು ಒಂದ್ ಒಳ್ಳೆ ಪೋಸ್ಟ್ ಅಲ್ಲಿ ಗೌರವ ಸಿಗೋದು, ಈ ತರದ್ದೆಲ್ಲ ನಿಮ್ಗೆ ತುಂಬಾ ನಡೆಯುತ್ತೆ ಅಂತ ಹೇಳ್ತೀನಿ. ನಿಮ್ ಲೈಫ್ ಅಲ್ಲಿ ಇದನ್ನೆಲ್ಲ ನೆರವೇರಿಸ್ಕೊಳ್ತೀರಾ ವೃಷಭ ರಾಶಿಯವರು ಜುಲೈ ತಿಂಗಳಲ್ಲಿ. ಹಾಗೆ ಆ ಒಂದು ಅಮೌಂಟ್ ಏನಿದೆ, ನೀವು ಫಾರಿನ್ ಅಲ್ಲಿ ಯಾರಾದ್ರೂ ಕೆಲಸ ಮಾಡ್ತಿದ್ರೆ ಆ ಇನ್ವೆಸ್ಟ್ಮೆಂಟ್ ನ ನೀವು ಇಲ್ಲಿ ತಂದು ನೀವು ಒಂದು ಭೂಮಿನೋ ಇಲ್ಲ ನೀವು ಯಾವ್ದಾದ್ರು ವೆಹಿಕಲ್ ತಗೊಳ್ಳೋದು ಅಥವಾ ಒಂದು ಮನೆ ಕಟ್ಕೊಳ್ಳೋದು, ಈ ತರದ್ದೆಲ್ಲ ನಡೆಯುತ್ತೆ ನಿಮ್ಮ ಒಂದು ವೃಷಭ ರಾಶಿಯವ್ರಿಗೆ. ಈ ತರ ಒಂದು ಮಿರಾಕಲ್ ಅದ್ಭುತವಾದ ಒಂದು ಹ್ಮ್ ನೀವು ನೋಡದೆ ಇರುವಂತದ್ದು, ಅಂದ್ರೆ ನೀವು ಇಷ್ಟು ದಿನ ನೀವೇನಕ್ಕೋಸ್ಕರ ಕಾಯ್ತಿದ್ರೋ ಆ ಒಂದು ಅದ್ಭುತ ಒಂದು ಇದೆಲ್ಲ ನಿಮ್ಗೆ ಆಗ್ತಾ ಹೋಗುತ್ತೆ, ಕೆಲ್ಸಗಳೆಲ್ಲ ತುಂಬಾ ಆಗ್ತಾ ಹೋಗುತ್ತೆ. ಅದನ್ನೆಲ್ಲ ಕೂಡ ನೀವು ನೀವು ನೆನೆಸ್ಕೊಳ್ದೇ ಇದ್ರೂ ಕೂಡ ನಿಮ್ಗೆ ಅದು ಒಂದೊಂದೇ ನಿಮ್ಗೆ ಆಪರ್ಚುನಿಟೀಸ್ ಬರ್ತಾ ಹೋಗುತ್ತೆ. ಮತ್ತೆ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಇದೆಯಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ತಾರು ಕೂಡ ತುಂಬಾ ಒಳ್ಳೆ ವರ್ಷ ಅಂತ ಹೇಳ್ಬೋದು. ಈ ವರ್ಷ ಈ ವರ್ಷ ನೀವೇನೇನೆಲ್ಲ ಅನ್ಕೊಳ್ತೀರಿ ಅದನ್ನೆಲ್ಲ ಕೂಡ ನೆರವೇರ್ಸ್ಕೊಳ್ತೀರಾ. ನೀವ್ ಏನ್ ಮಾಡ್ಬೇಕು ಅಂತ ಅನ್ಕೊಳ್ತೀರಾ ಅದನ್ನೆಲ್ಲ ಕೂಡ ನಿಮ್ಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ವೃಷಭ ರಾಶಿಯವರು ನೀವು ತುಂಬಾ ನೀವು ಮೊಸರನ್ನವನ್ನ ದಾನವಾಗಿ ನೀವು ಕೊಡ್ಬೇಕಾಗತ್ತೆ. ಯಾವ್ದಾದ್ರು ಒಂದು ಟೆಂಪಲ್ ಅಲ್ಲಿ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮೊಸರನ್ನವನ್ನ ನೀವು ದಾನ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಇದು ನೀವು ಈ ಈ ಒಂದು ಒಂದು ವರ್ಷನೂ ಹೀಗೆ ಶುಕ್ರವಾರ, ಅದ್ರಲ್ಲೂ ಶುಕ್ರವಾರ ನೀವು ಇದನ್ನ ಮಾಡ್ತಾ ಬಂದ್ರೆ ತುಂಬಾ ಏಳಿಗೆಯನ್ನ ನೋಡ್ತೀರಾ ಅಂತ ಹೇಳ್ಬೋದು. ಹಾಗೆ ನೀವು ಈ ಒಂದು ಕುಬೇರನ ಒಂದು ಜಾಗದಲ್ಲಿದ್ದೀರಾ ಈಗ, ಯಾಕಂದ್ರೆ ನಾನು ಫಸ್ಟೇ ಹೇಳ್ದೆ ನಿಮ್ಮ ಮನೆಗೆ ಕುಬೇರನೇ ಬಂದಿರ್ತಾನೆ ಅಂತ. ಹಾಗಾಗಿ ನೀವು ಈ ಕುಬೇರದ ಕುಬೇರಗೆ ಕುಬೇರನಿಗೆ ಸಂಬಂಧಪಟ್ಟಂತಹ ಒಂದು ಕಲ್ಲನ್ನ ಹಾಗೆ ಒಂದು ಬ್ರೇಸ್ಲೆಟ್ ನ ಇದರ ಜೊತೆ ನೀವು ಧರಿಸಿದ್ರೆ, ಹಾಗೂ ಶುಕ್ರನ ಒಂದು ಕಲ್ಲನ್ನ ತಗೊಂಡೋಗಿ ನಿಮ್ ಮನೇಲಿ ಇಟ್ಕೊಂಡಾಗ ಕುಬೇರ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ನಿಮ್ ಮನೇಲಿ ವಾಸಿಸ್ತಾ ಇದ್ದಾರೆ ಅಂತಾನೆ ಅರ್ಥ. ಅವರಿಬ್ರು ಬಂದು ನಿಮ್ ಮನೇಲಿ ಕೂತ್ಕೊಳ್ತಾರೆ. ಹಾಗಾಗಿ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ನಿಮಗ್ ಬೇಕಾಗಿರುವಂತ ಪರ್ಟಿಕ್ಯುಲರ್ ನಿಮಗ್ ಬೇಕಾಗಿರುವಂತ ಒಂದು ಕುಬೇರನ ಒಂದು ಸ್ಟೋನು ಮತ್ತೆ ಮಹಾಲಕ್ಷ್ಮಿಯ ಒಂದು ಸ್ಟೋನು ಮತ್ತೆ ಒಂದು ಕುಬೇರನ ಬ್ರೇಸ್ಲೆಟ್ ಇದಿಷ್ಟನ್ನು ನೀವು ತನ್ ತಗೊಂಡು ನಿಮ್ ಮನೇಲಿ ಇಟ್ಕೊಳ್ಳಿ. ಆಗ ನೋಡಿ ನಿಮ್ ಲಕ್ಕು, ನೀವೇನ್ ಇನ್ನ ಇನ್ನ ಮುಟ್ ಮುಟ್ಟೋದೆಲ್ಲ ಚಿನ್ನವಾಗಿರುತ್ತೆ. ಹಾಗಾಗಿ ನೀವು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ಈ ಒಂದು ಸ್ಟೋನ್ ಅನ್ನ ನಿಮ್ಮದಾಗಿಸ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ರಾಶಿಗಳ ಬಗ್ಗೆ ಮಾತಾಡೋಣ. ಧನ್ಯವಾದ.